Hi hello welcome back to my channel friends. Meera Kalyana ಭಾಗ ಐವತ್ತೊಂದು. ನಿನ್ನೆ ತುಂಬ ಜನ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ತುಂಬಾ thanks. ಹಾಗೂ ಕೂಡ ತುಂಬ ಜನ ಸಪೋರ್ಟ್ ಮಾಡದೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಮಗೆ ಸಪೋರ್ಟ್ ಕೂಡ ಮಾಡಿ. ಓಕೆ, ಕತೆನ ಶುರು ಮಾಡ್ತಾ ಇದ್ದೀನಿ. ಪ್ರಿಯಾ ಮಾತಿಗೆ ಏಜೆ ಕೋಪದಿಂದ, you bloody idiot, ನನ್ನ ಮುಂದೆ ಇಷ್ಟೆಲ್ಲ ಮಾತಾಡ್ತೀಯ? ಸರಿ ಕಣೆ ಸರಿ, ಅದು ಹಾಗೇ ಬಿಡಲಿ. ಇನ್ನು ಮುಂದೆ ನಾನು ಸಿನಿಮಾ ಇಂಡಸ್ಟ್ರಿ ಕಡೆ ತಿರುಗಿ ಕೂಡ ನೋಡೋದಿಲ್ಲ. ನನ್ನ ಆಫೀಸ್ನ ನೋಡ್ಕೊಂಡು ಹೋಗ್ತೀನಿ ಕಣೆ. ನನ್ನ ಆಫೀಸ್ನ ಇನ್ನೂ ಇನ್ನೂ ಎತ್ತರಕ್ಕೆ ಬೆಳೆಸ್ತೀನಿ ಕಣೆ ಅಂತ ಹೇಳಿ ವಾಪಸ್ ಹೊರಟ್ಬಿಡ್ತಾನೆ ಮನೆಯಿಂದ ಏಜೆ. ಈ ಕಡೆ ಮೀರಾ ಏಜೆ ಬರಲ್ಲ ಅಂತ ಮಾತಿಗೆ ಹಾಗೆ ಅಳ್ತಾ ಮಲಗಿರ್ತಾಳೆ. ಅದು ಯಾವ ಮಾಯೆಯಲ್ಲಿ ನಿದ್ದೆ ಅವಳನ್ನು ಆವರಿಸಿತು ಎಂದು ತಿಳಿಯದಾಯಿತು. ಮೀರಾನ ಹುಡುಕಿಕೊಂಡು ರೂಮಿಗೆ ಬಂದ ಸರೋಜ ಅವರಿಗೆ ಮಗಳು ಮಲಗಿರೋದು ಕಂಡು ನಾನೇ ಇವಳಿಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳೋಣ ಅನ್ಕೊಂಡೆ, ಸದ್ಯ ಇವಳೇ ಮಲಗಿದ್ದಾಳೆ ಎಂದು ಒಂದು ನಿಮಿಷ ಕೂಡ ಸುಮ್ಮನೆ ಇರೋದಿಲ್ಲ, ಕೂರೋದು ಇಲ್ಲ, ಏನಾದರೂ ಒಂದು ಕೆಲಸ ಹುಡ್ಕೊಂಡು ಮಾಡ್ತಾನೆ ಇರ್ತಾಳೆ ಪಾಪ ಎಂದು ಮಗಳ ಮೈ ಮೇಲೆ ಬೆಡ್ಶೀಟ್ನ ಎಳೆದು ಫ್ಯಾನ್ ಸ್ವಿಚ್ನ ಅದುಮಿ ಹೊರಗೆ ಬರಲು ಮೀರಾ ಎಂದು ಕೂಗುತ್ತಾ ಬಂದ ವಿಕಿಯನ್ನ ಕಂಡು ಅವನ ಕೈ ಹಿಡಿದು ರೂಮಿನ ಬಾಗಿಲನ್ನ ಹಾಕಿ, ಅತ್ತೆಮ್ಮ ಬಿಡು ಬಿಡತ್ತೆಮ್ಮ, ನಾನು ಮೀರಾ ಹತ್ರ ಏನೋ ಕೇಳಬೇಕು, ನೀನು ಯಾಕೆ ಹೀಗೆ ಕೈ ಹಿಡ್ಕೊಂಡು ಕರ್ಕೊಂಡು ಬಂದೆ ಎಂದು ಸರೋಜ ಅವರ ಮುಖವನ್ನು ನೋಡಲು, ಮೀರಾ ಅಕ್ಕ ಈಗಷ್ಟೇ ಮಲಗಿದಾಳೆ ಪಾಪ, ಅವಳಿಗೆ ಮೊದಲೇ ಹುಷಾರಿಲ್ಲ, ನೀನು ಹೋಗಿ ಡಿಸ್ಟರ್ಬ್ ಮಾಡಬೇಡ, ಹೋಗು ಹೊರಗೆ ಎನ್ನಲು, ಅರೆ ಇದೇನಿದು ಅತ್ತೆಮ್ಮ ನೀವು ಹೇಳ್ತಾ ಇರೋದು, ಮೀರಾ ಮಲಗಿರೋದು ಓಕೆ, ಆದರೆ ನಾನು ಯಾಕೆ ಹೊರಗೆ ಹೋಗಬೇಕು ಎಂದು ಸರೋಜ ಅವರ ಮುಖವನ್ನು ನೋಡಲು ಅವನ ತಲೆಯ ಮೇಲೆ ಮುಟಕಿ, ಯಾಕೆ ಅಂದರೆ ನಿನ್ನ ಬುದ್ಧಿ ನನಗೆ ಚೆನ್ನಾಗಿ ಗೊತ್ತಿಲ್ವಾ, ಈಗ ನನ್ನ ಮುಂದೆ ಎಬ್ಸೋದಿಲ್ಲ ಅಂತ ದೊಡ್ಡದಾಗಿ ಹೇಳ್ತೀಯ, ಆಮೇಲೆ ನಾನು ಆ ಕಡೆ ಹೋದ ತಕ್ಷಣ ನೀನು ಈ ಕಡೆ ಅವಳ ರೂಮಿಗೆ ನುಸುಳು ಬಿಡ್ತೀಯ, ಅದಕ್ಕೆ ಹೇಳಿದ್ದು ಹೋಗಿ ಸ್ವಲ್ಪ ಹೊತ್ತು ಹೊರಗೆ ಆಡ್ಕೊಂಡು ಬಾ ಎಂದು. ಅದೇನೋ ಹೊಸದಾಗಿ ಅತ್ತೆ ಮಾ ಅಂತ ಕರಿತಾ ಇದೀಯಾ, ಒಂದು ಅತ್ತೆ ಅಂತ ಕರಿ, ಇಲ್ಲ ಅಮ್ಮ ಅಂತ ಕರಿ ಎಂದಾಗ, ಸಾರಿ ನಿಮ್ಮನ್ನು ಅತ್ತೆ ಅನ್ನೋದಕ್ಕಿಂತ ಅಮ್ಮ ಅಂತ ಕರೆಯೋಕ್ಕೆ ಇಷ್ಟ, ಅದಕ್ಕೆ ಎರಡೂ ಸೇರಿಸಿ ಕರೆದೆ, ಸರಿ ಬಿಡಿ ಮೀರಾ ನಿಮ್ಮನ್ನು ಅಮ್ಮ ಅಂತಾನೆ ತಾನೇ ಅಂತಾಳೆ, ಅಂದಮೇಲೆ ನಾನು ಕೂಡ ಅಮ್ಮ ಅಂತಾನೆ ಕರಿತೀನಿ, ನನ್ನ ಅಮ್ಮಂಗಿಂತ ನೀವೇ ನನ್ನ ಹೆಚ್ಚು ನೋಡ್ಕೋತಾ ಇರೋದು, ಸರಿ ಹೋಗುತ್ತಾರ್ಲೆ ಎಂದು ಕಣ್ತುಂಬಿಕೊಂಡರು ಸರೋಜ. ಅವನನ್ನು ಹೊರಗೆ ಕಳಿಸಿದ್ರು. ಏಜೆ ಬಗ್ಗೆನೇ ಯೋಚಿಸ್ತಾ ನಿದ್ದೆಗೆ ಜರಿದವಳಿಗೆ ಎಚ್ಚರ ಆದಾಗ ರಾತ್ರಿಯಾಗಿತ್ತು. ತಕ್ಷಣನೇ ಮೇಲೆದ್ದು ಕುಳಿತವಳು, ಛೆ ಇದೇನಿದು, ನಾನು ಇಷ್ಟೊತ್ತು ಮಲಗ್ಬಿಟ್ಟೆ, ಪಾಪ ಅಮ್ಮ ಒಬ್ಬರೇ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಇನ್ನೇನು ಇವ್ರು ಕೂಡ ಮನೆಗೆ ಬರ್ತಾರೆ, ಬೆಳಗ್ಗೆ ಕೂಡ ಅವರು ಸರಿಯಾಗಿ ತಿಂಡಿನ ತಿನ್ನಲಿಲ್ಲ, ಮಧ್ಯಾಹ್ನ ಕೂಡ ಊಟ ಮಾಡಿದಾರೋ ಇಲ್ವೋ, ಆರಿ ಅವ್ರಿಗೆ ಹೇಳಿದೆ, ಅವ್ರು ಕೂಡ ಫೋನ್ ಕೂಡ ಮಾಡಲಿಲ್ಲ, ಏನೂ ಇಲ್ಲ, ಬೇಗ ಅವರಿಗೆ ಇಷ್ಟವಾಗುವಂಥ ಏನಾದರೂ ಅಡುಗೆನ ಮಾಡೋಣ ಎಂದು ಮೇಲೆದ್ದು ನಿಂತವಳಿಗೆ ತಕ್ಷಣವೇ ಅವನು ಇಲ್ಲಿಗೆ ಬರುವುದಿಲ್ಲ ಎಂದು ಹೇಳಿದ್ದು ನೆನಪಾಗಿ ಪುನಃ ಅವಳ ಮುಖ ಅರಳಿದ ಮುಖ ಬಾಡಿತು. ಬಾತ್ರೂಮ್ ಹೊಕ್ಕು ಫ್ರೆಶ್ ಆಗಿ ಹೊರಗೆ ಬಂದವಳನ್ನ ಕಂಡು ಸರೋಜ ಅವರು, ಈಗ ಎದ್ಯಾ, ಬಾ ಊಟ ಮಾಡು ಎಂದು ಅವಳ ಮುಖವನ್ನು ನೋಡಲು, ಅಮ್ಮ ಅದು ಸಾರಿ, ತಡವಾಗಿ ಎದ್ದೆ ಅನಿಸುತ್ತೆ ಎಂದವಳ ಕಂಡು, ಪುಟ್ಟ ನಿನಗೆ ಮೊದಲೇ ಹುಷಾರಿಲ್ಲ, ರೆಸ್ಟ್ ಮಾಡು ಅಂತ ಹೇಳಿದ್ರು ನೀನು ಕೇಳೋದಿಲ್ಲ. ನೀನು ಮಲಗಿದ್ದು ಕಂಡು ನಾನೇ ಎಬ್ಬಿಸಲಿಲ್ಲ, ಟೈಮ್ ಆಯಿತು. ಏಜೆ ಅವರು ಒಮ್ಮೆ ಕಾಲ್ ಮಾಡಿ ಕೇಳು ಪುಟ್ಟ ಎಲ್ಲಿದ್ದಾರೆ ಎನ್ನಲು, ಅಮ್ಮ ಇವತ್ತು ಅವರು ಇಲ್ಲಿಗೆ ಬರೋದಿಲ್ಲ, ಅಲ್ಲಿಗೆ ಹೋಗ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದರು ಎಂದು ಮುಖವನ್ನು ಸಪ್ಪೆ ಮಾಡಿಕೊಂಡವಳನ್ನು ಕಂಡು ಇವರ ಮಾತುಗಳನ್ನು ಕೇಳ್ತಾ ಇದ್ದ ವಿಕ್ಕಿ ಓಡಿ ಬಂದವನು ಅವಳ ಹೆಗಲ ಮೇಲೆ ಕೈ ಇಟ್ಟು, ಏನೇ ಮೀರಾ, ಹೀರೋ ಭಾವನ ತುಂಬ ಮಿಸ್ ಮಾಡ್ಕೊಳ್ತಿರುವ ಹಾಗಿದೆ, ಇವತ್ತು ಅವರು ಬರೋದಿಲ್ಲ ಅಂತ ಇಷ್ಟು ಫೀಲ್ ಮಾಡ್ಕೊಳ್ತಾ ಇದೀಯಾ ಎಂದು ನಗಲು ಅವನ ತಲೆಯ ಮೇಲೆ ಮುಟಕಿ, ಅಮ್ಮ ಇವನಿಗೆ ಬರ್ತಾ ಬರ್ತಾ ಓದಿನಲ್ಲಿ ಆಸಕ್ತಿ ಕಡಿಮೆ ಆಗ್ತಾ ಇರುವ ಹಾಗಿದೆ, ಮೊದಲು ಅಪ್ಪ ಹತ್ತಿರ ಕೇಳಿ ಹೇಳಿ ಇವನಿಗೆ ಸರಿಯಾದ ಬುದ್ಧಿ ಕಲಿಸಲು ಹೇಳಬೇಕು. ಅಮ್ಮ ಮೊದಲು ನನ್ನ ಯಾವುದಾದ್ರೂ ಒಂದು ಟ್ಯೂಷನ್ಗೆ ಸೇರಿಸಿ ಎಂದು ಕೋಪದಿಂದ ವಿಕ್ಕಿ ಮುಖವನ್ನು ನೋಡಲು, ಬೇಡ ತಾಯಿ, ನಿನಗೆ ದೊಡ್ಡ ನಮಸ್ಕಾರ. ಈ ಸ್ಕೂಲ್ಗೆ ಹೋಗಿ ಅಲ್ಲಿರುವ ನಮ್ಮ ಟೀಚರ್ ತಲೆನೋವು ಬರುವ ಹಾಗೆ ಕೊರೆಯೋದು ಕೇಳೋದಕ್ಕೆ ಆಗೋದಿಲ್ಲ, ಇನ್ನು ಈ ಟ್ಯೂಷನ್ ಅಂತ ಹೋದರೆ ಅಲ್ಲಿಗೆ ಮುಗೀತು ನನ್ನ ಕತೆ. ಅಮ್ಮ ನನಗೆ ತುಂಬ ಹಸಿವಾಗ್ತಾ ಇದೆ, ತಿನ್ನೋಕೆ ಏನಾದರೂ ಕೊಟ್ಟರೆ ತಿಂದು ನನ್ನ ಪಾಡಿಗೆ ನಾನು ಹೋಗಿ ಪಾಚ್ಕೋತೀನಿ ಎಂದು ಡೈನಿಂಗ್ ಟೇಬಲ್ ಬಳಿ ಹೋಗಿ ಕುಳಿತವನ್ನ ಕಂಡು ಮೀರಾ ಮತ್ತು ಸರೋಜ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಎಲ್ಲರೂ ಕೂಡ ಒಟ್ಟಿಗೆ ಕುಳಿತು ಊಟ ಮಾಡಲು ಕುಳಿತಾಗ ಸುಹಾಸ್ ಅವರು ಏಜೆ ಬಗ್ಗೆ ಕೇಳಲು, ಅಪ್ಪ ಇವತ್ತು ಅವರು ಇಲ್ಲಿಗೆ ಬರೋದಿಲ್ಲ ಎಂದು ಮುಂದೆ ಮಾತನಾಡಲು ಹೋದವಳನ್ನ ಹೊರಗೆ ನಿಂತ ಏಜೆ ಕಾರು ಅವಳ ಮಾತುಗಳನ್ನು ಮಾತನಾಡದಂತೆ ನಿಲ್ಲಿಸಿತು. ಇದೇನಮ್ಮ ಅಳಿಯಂದ್ರು ಇಲ್ಲಿಗೆ ಬರೋದಿಲ್ಲ ಅಂತ ಹೇಳಿದೆ ಎಂದು ಮೀರಾ ಮುಖವನ್ನು ನೋಡಲು, ಅಪ್ಪ ಅದು ಎಂದು ಮುಂದೆ ಮಾತನಾಡಲು ಹೋದವಳಿಗೆ ಅಷ್ಟರಲ್ಲಿ ಏಜೆ ಒಳಗಡೆ ಬಂದು ಬಂದದನ್ನು ಕಂಡು ಸುಮ್ಮನಾದಳು. ಅಮ್ಮೋಗ್ ಹೋಗಿ ಬಾ, ಫ್ರೆಶ್ ಆಗಿ ಬಾ, ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಎನ್ನಲು ಸರಿ ಎಂದು ತಲೆ ಆಡಿಸಿ ರೂಮಿಗೆ ಹೋದವನನ್ನ ಕಂಡು, ಹೋಗಮ್ಮ ಮೀರಾ, ಅವರಿಗೆ ಟವಲ್ ಕೊಡು ಎಂದು ಸರೋಜ ಅವರು ಮೀರಾಳನ್ನ ರೂಮ್ಗೆ ಕಳುಹಿಸಿದ್ರು. ಅವನ ಹಿಂದೆಯೇ ಬಂದ ಮೀರಾಗೆ ಅವನು ತನ್ನ ಕೋಟ್ ಬಿಚ್ಚುತ್ತಾ ಇರೋದನ್ನ ಕಂಡು ಅವನ ಮುಖದಲ್ಲಿ ಎದ್ದು ಕಾಣ್ತಾ ಇದ್ದ ಆಯಾಸನ ಕಂಡು ಪಾಪ ತುಂಬ ಸುಸ್ತಾಗಿದ್ದಾರೆ ಅನಿಸುತ್ತೆ ಎಂದು ಕಬೋರ್ಡ್ ತೆಗೆದು ಅದರಿಂದ ಹೊಸ ಟವಲ್ನ ತೆಗೆದು ಅವನ ಕೈಗೆ ಕೊಟ್ಟಳು. ಅವನು ಬಾತ್ರೂಮ್ಗೆ ಹೋದ ನಂತರ ಅವನು ಹಾಕಲು ಬಟ್ಟೆ ತೆಗೆದಿಟ್ಟ ತೆಗೆದಿಟ್ಟು ಅವನಿಗಾಗಿ ಬೆಡ್ ಮೇಲೆ ಕುಳಿತು ಕಾಯ್ತಾ ಇದ್ಲು. ಮುಖ ಒರೆಸುತ್ತಾ ಹೊರಗೆ ಬಂದವನಿಗೆ ತನಗಾಗಿ ಕಾಯ್ತಾ ಕುಳಿತಿದ್ದ ಹೆಂಡತಿಯನ್ನ ಕಂಡು ಅವನ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಅವನು ಹೊರಗೆ ಬಂದ ರೀತಿಯನ್ನ ಕಂಡು ನಾಚಿಕೆಯಾಗಿ ಅವನಿಗೆ ಬೆನ್ನು ಮಾಡಿ ನಿಂತಳು ಮೀರಾ. ಗಂಡ, ಅದು ಅಲ್ಲಿ ನಿಮ್ಮ ಬಟ್ಟೆ ಇದೆ ಎಂದು ಅವನ ಕಡೆಗೆ ತಿರುಗಿಯೂ ಕೂಡ ನೋಡದೆ ಕೈ ತೋರಿಸಲು ಬೇಕೆಂದೇ ಅವನು ಅವನ ಬಟ್ಟೆಗಳನ್ನು ಬೆಡ್ ಕೆಳಗೆ ಹಾಕಿದನು. ಕೊಂಚ ಗಂಭೀರ ಧ್ವನಿಯಲ್ಲಿ ಎಲ್ಲಿದೆ ಬಟ್ಟೆ ಎನ್ನಲು ಅಲ್ಲಿ ಎಂದು ಕೈ ತೋರಿಸಿದವಳ ಕೈ ಹಿಡಿದು ತನ್ನತ್ತ ಎಳೆದುಕೊಂಡನು. ತನ್ನತ್ತ ಎಳೆದುಕೊಂಡವನ ಎದೆಗೆ ಒರಗಿದ ಮೀರಾ ಭಯದಿಂದ ಕಣ್ಣು ಮುಚ್ಚಿದವಳ ಕಂಡು ಮುಗುಳ್ನಗುತ್ತಾ ಅವಳ ಉಸಿರಾಟದ ತೀವ್ರತೆಯಿಂದ ಅವಳು ಎಷ್ಟು ಹೆದರಿದಾಳೆ ಎಂದು ಅರಿವಾಗಿ ಏಜೆ ಇನ್ನೂ ಹೆಚ್ಚು ಕಾಡದೆ ಇಲ್ಲಿ ಎಲ್ಲಿದೆ ಬಟ್ಟೆ ಎನ್ನಲು ಭಯದಿಂದ ಹೆದರಿ ಅವನ ಎದೆಗೆ ಒರಗಿದವಳಿಗೆ ಮಾತುಗಳು ಕೇಳಿಸಲೇ ಇಲ್ಲ. ಅವಳ ತಲೆ ನೇವರಿಸುತ್ತಾ ಎಲ್ಲಿದೆ ಇಲ್ಲಿ ನನ್ನ ಬಟ್ಟೆ ಎನ್ನಲು ತಕ್ಷಣವೇ ಎಚ್ಚೆತ್ತುಕೊಂಡ ಮೀರಾ ತಾನು ಬಟ್ಟೆ ಇಟ್ಟಿದ್ದ ಕಡೆ ತಿರುಗಿ ಇಲ್ಲಿಯೇ ಎಂದು ನೋಡಲು ಅಲ್ಲೆಲ್ಲೂ ಕೂಡ ಅವನ ಬಟ್ಟೆಗಳು ಕಾಣಿಸಲೇ ಇಲ್ಲ. ಇಲ್ಲ ಗಂಡ, ನಾನು ಆಗಲೇ ಇಲ್ಲೇ ಇಟ್ಟಿದ್ದು ಎಂದು ತಲೆ ಕೆರೆದುಕೊಳ್ಳಲು ಅವಳ ಮುಗ್ಧತೆಯನ್ನು ಕಂಡವನಿಗೆ ಅವಳನ್ನು ಮತ್ತಷ್ಟು ಮುದ್ದಿಸುವ ಬಯಕೆ. ಆದರೂ ಕೂಡ ಮುಖದ ಮೇಲೆ ಗಂಭೀರವಾಗಿ ಇರುವಂತೆ ಮುಖ ಗಂಟಿಕ್ಕಿ ಇಲ್ಲಿ ಇಟ್ಟಿದ್ರೆ ಮತ್ತೆ ಅದಕ್ಕೇನು ಕಾಲು ಬಂದು ಓಡಿ ಹೋಯ್ತಾ ಎನ್ನಲು ಬಟ್ಟೆಗಾಗಿ ಸುತ್ತಲೂ ಕಣ್ಣಾಡಿಸುತ್ತಾ ನಿಂತವಳ ಬಳಿಗೆ ಬರೀ ಮೈಯಲ್ಲಿ ಸೊಂಟಕ್ಕೆ ಟವೆಲ್ ಒಂದನ್ನು ಸುತ್ತಿಕೊಂಡು ಹಿಂದಿನಿಂದ ಅವಳ ಬಳಿಗೆ ಬಂದವನು ಹಿಂದಿನಿಂದ ಅವಳನ್ನು ಅಪ್ಪಿದನು. ಬಟ್ಟೆ ತಾನು ಇಲ್ಲಿಯೇ ಇಟ್ಟಿದ್ದು ನೆನಪಾಗಿ ಯೋಚಿಸ್ತಾ ನಿಂತವಳಿಗೆ ಏಜೆ ಆ ರೀತಿ ಸಡನ್ ಆಗಿ ಬಂದು ಅಪ್ಪಿಕೊಂಡಿದ್ದು ಕಂಡು ಹೆದರಿಕೆಯಿಂದ ಮೀರಾ ತಕ್ಷಣನೇ ಜೋರಾಗಿ ಅಮ್ಮ ಅಂತ ಕೂಗಲು ಊಟ ಮುಗಿಸಿ ಮಲಗಲು ರೂಮ್ಗೆ ಹೊರಟಿದ್ದ ವಿಕ್ಕಿ ತಕ್ಷಣನೇ ರೂಮಿನೊಳಗಡೆ ಏನಾಯಿತು ಮೀರಾ ಎಂದು ನುಗ್ಗಲು ತಕ್ಷಣವೇ ಅವಳನ್ನು ಬಿಟ್ಟ ಏಜೆ, ಯಾಕಿಷ್ಟು ಟೆನ್ಷನ್ ಮಾಡ್ಕೊಳ್ಳೋದು ವಿಕ್ಕಿ, ನೀನು ಹೆದರುವಂತೆ ಏನೂ ಆಗಿಲ್ಲ, ನಿಮ್ಮ ಅಕ್ಕ ಬಂದು ಜಿರಳೆಗೆ ಹಾಗೆ ಕೂಗಿದ್ದು ಎಂದು ಕೋಪದಿಂದ ಮೀರಾ ಮುಖ ನೋಡಲು ತಾನು ಮಾಡಿದ ತಪ್ಪಿನ ಅರಿವಾಗಿ ಈಗ ಮತ್ತೆಷ್ಟು ಕೋಪಿಸಿಕೊಳ್ಬಹುದು ಎಂದು ಹೆದರಿಕೆಯಿಂದ ತಲೆ ತಗ್ಗಿಸಿ ನಿಂತಳು ಮೀರಾ. ಅಲ್ಲ ಕಣೆ ಅಕ್ಕ, ಒಂದು ಜಿರಳೆಗೆ ಹೀಗೆ ಹೆದರ್ಕೊಂಡು ಕಿರ್ಚಿದ್ದು ಕೇಳಿದ ವಿಕ್ಕಿಗೆ ಹೊಟ್ಟೆ ಹಿಡ್ಕೊಂಡು ನಗುತ್ತಾ, ಅಲ್ವೇ ಇಷ್ಟು ಉದ್ದ ಇಷ್ಟು ಹ್ಯಾಂಡ್ಸಮ್ ಆಗಿರೋ ಹೀರೋ ಭಾವನ್ ಕಂಡ್ರೆ ನಿಂಗೆ ಸ್ವಲ್ಪವೂ ಹೆದರದೆ ನೀನು ಇಷ್ಟು ಪುಟ್ಟದಾಗಿರುವ ಒಂದು ಚಿಕ್ಕ ಜಿರಳೆಗೆ ಹೆದರೋದ ಎಂದು ಮತ್ತಷ್ಟು ನಗ್ತಾ ಇದ್ದವನನ್ನ ಕಂಡು ಏಜೆ ಮುಖದಲ್ಲಿ ಕೂಡ ಮುಗುಳ್ನಗೆ ಮೂಡಿತು.
ಏಜೆ ಮುಖದ ಮೇಲಿನ ನಗುವನ್ನು ಕಂಡವಳ ಮುಖದಲ್ಲಿ ಅವನ ಮೇಲೆ ಹುಸಿ ಮನಸ್ಸು ಶುರುವಾಯಿತು. ಅಲ್ಲ, ನಾನು ಯಾವಾಗ ಜಿರಳೆ ನೋಡಿ ಹೆದರಿದ್ದು ಎಂದು ಎಷ್ಟು ಸುಳ್ಳು ಹೇಳ್ತಾರೆ ಎಂದು ಕೋಪದಿಂದ ವಿಕ್ಕಿ ಕಡೆಗೆ ತಿರುಗಿದ ಮೀರಾ, ನಕ್ಕಿದ್ ಸಾಕು ನಡಿಯಪ್ಪ ಊಟ ಮಾಡೋಣ ಎಂದರು. ಗಂಡನ ಮೇಲಿನ ಕೋಪ ಮಾತ್ರ ಕಡಿಮೆನೇ ಆಗಿರಲಿಲ್ಲ ಮೀರಾಗೆ. ಆದರೂ ಕೂಡ ಮೀರಾ ಒಂದು ಜಿರಳೆಗೆ ಎಂದು ಮುಂದೆ ಮಾತನಾಡಲು ಸಾಧ್ಯವಾಗದೆ ಹೊಟ್ಟೆ ಹಿಡ್ಕೊಂಡು ನಗ್ತಾ ಇದ್ದ ವಿಕ್ಕಿಗೆ, ಹೌದು ಕಣೋ, ಒಂದು ಜಿರಳೆಗೆ ಹೆದರಿ ಕಿರ್ಚಿದೆ, ನೀನ್ ಬಿಡಪ್ಪ ದೊಡ್ಡ ಧೈರ್ಯವಂತ ಎಂದು ಏಜೆ ಮುಖವನ್ನ ಕಂಡು ಮೂತಿ ತಿರುಗಿಸಿ ಹೊರಗೆ ಹೋದ್ಲು ಮೀರಾ. ಅವಳು ಕೋಪಿಸ್ಕೊಂಡು ಹೋಗಿದ್ದು ಕಂಡು, ಪರವಾಗಿಲ್ಲ, ನನ್ನ ಹೆಂಡತಿಗೆ ನನ್ನ ಎದುರಿಗೆ ನಿಂತು ಸ್ವಲ್ಪವಾದರೂ ಮಾತನಾಡುವ ಧೈರ್ಯ ಬಂದಿದೆ ಎಂದವನ ಮುಖದಲ್ಲಿ ನಗು ಮೂಡಿತು. ಇನ್ನೂ ನಗ್ತಿದ್ದ ವಿಕ್ಕಿನ ಕಂಡು, ಲೋ, ನಿಮ್ಮ ಅಕ್ಕ ಆಗಲೇ ಕೋಪ ಮಾಡ್ಕೊಂಡು ಹೋಗಾಯ್ತು, ನಡಿ ಹೋಗಿ ಊಟ ಮಾಡೋಣ ಎನ್ನಲು, ಹೀರೋ ಬಾವ ನಮ್ಮದು ಊಟ ಆಗಲೇ ಆಯಿತು, ಈಗ ಬಾಕಿ ಇರೋದು ನೀವಿಬ್ಬರದೇ, ಹೋಗಿ ಊಟ ಮಾಡಿ, ನಾನು ಮಲ್ಗೋಕೆ ಹೊರಟೆ, ಗುಡ್ ನೈಟ್ ಹೀರೋ ಬಾವ ಎಂದು ನಗುತ್ತಾ ತನ್ನ ರೂಮಿಗೆ ನಡೆದನು ವಿಕ್ಕಿ. ವಿಕ್ಕಿ ಹೊರಟ ನಂತರ ಡೈನಿಂಗ್ ಟೇಬಲ್ ಬಳಿ ಕೋಪದಿಂದ ಊಟ ಬಡಿಸ್ತಾ ಇದ್ದ ಮೀರಾನ ಕಂಡು, ಓಹೋ, ಮಹಾರಾಣಿಯವರಿಗೆ ಸಿಟ್ಟು ಇನ್ನೂ ಕಡಿಮೆಯಾಗಿಲ್ಲ ಅನ್ಸುತ್ತೆ ಎಂದು ಚೇರ್ನ ಎಳ್ಕೊಂಡು ಕುಳಿತವನ ಬಳಿಗೆ ಬಂದ ಮೀರಾ ಊಟ ಬಡಿಸಿ ತಾನು ಕೂಡ ಅವನ ಮುಂದಿನ ಚೇರ್ ಎಳ್ಕೊಂಡು ಊಟಕ್ಕೆ ಕುಳಿತಳು. ಇನ್ನೂ ಹೆಚ್ಚು ಕಾಡಿಸಿದ್ರೆ ಎಲ್ಲಿ ಊಟ ಬಿಟ್ಟು ಅರ್ಧಕ್ಕೆ ಎದ್ದು ಹೋಗ್ಬಿಡ್ತಾಳೆ ಎಂದು ತನ್ನ ಪಾಡಿಗೆ ತಾನು ಊಟ ಮುಗಿಸಿ ಫೋನ್ ಹಿಡಿದು ಆಚೆ ಹೋದರೆ, ಮೀರಾ ಕೂಡ ಊಟವಾದ ನಂತರ ಪಾತ್ರೆಗಳನ್ನು ತೊಳೆದು ಅಡುಗೆ ಮನೆಯನ್ನು ಕ್ಲೀನ್ ಮಾಡಿ ರೂಮಿಗೆ ಬಂದವಳು ಬೆಡ್ ಕ್ಲೀನ್ ಮಾಡಿ ದಿಂಬುಗಳನ್ನು ಸರಿಯಾಗಿ ಜೋಡಿಸ್ತಾ ಇಡ್ತಿರುವಾಗ ಏಜೆ ರೂಮಿನೊಳಗಡೆ ಬಂದನು. ಅವನು ಒಳಗೆ ಬಂದರೂ ಕೂಡ ತನ್ನ ಪಾಡಿಗೆ ತಾನು ಸುಮ್ಮನೆ ಕೆಲಸದಲ್ಲಿ ಮುಳುಗಿದ್ಲು ಮೀರಾ. ಕೆಲಸದಲ್ಲಿ ಮುಳುಗಿದ್ದ ಮೀರಾನ ಕಂಡು ಏನೊಂದು ಮಾತನಾಡದೆ ಬಾತ್ರೂಮ್ ಹೊಕ್ಕು ಫ್ರೆಶ್ ಆಗಿ ಹೊರಗೆ ಬಂದವನೇ ಎಂದಿನಂತೆ ಕುಳಿತು ಸಿಗರೇಟ್ನ ಸುಟ್ಟು ಒಳಗೆ ಬಂದವನಿಗೆ ಕನ್ನಡಿ ಮುಂದೆ ನಿಂತು ತನ್ನ ಕೂದಲನ್ನ ಮೇಲೆತ್ತಿ ಕಟ್ತಾ ಇದ್ದ ಮೀರಾನ ಕಂಡು ತನ್ನ ಕೈ ಕಟ್ಟಿಕೊಂಡು ಗೋಡೆಗೆ ಒರಗಿ ಅವಳನ್ನೇ ನೋಡ್ತಾ ನಿಂತವನಿಗೆ ಅವಳ ನೈಟ್ ಡ್ರೆಸ್ ಶರ್ಟ್ ಅವಳ ಕೈ ಮೇಲೆತ್ತಿರೋದ್ರಿಂದ ಅವಳ ನಡುವಿನ ದರ್ಶನವಾಗಲು ತಲೆ ಕೆರೆದುಕೊಂಡ ಏಜೆ, ಮೊದಲೇ ಇವಳನ್ನ ನೋಡಿದರೆ ಸಾಕು ತಲೆ ಕೆಟ್ಟು ಏನೂ ಅನಾಹುತ ಮಾಡಿಬಿಡ್ತೀನಿ ಅಂತ ಭಯವಾಗುತ್ತೆ. ಇನ್ನು ಇವಳು ಈ ಅವತಾರ ನೋಡಿದ್ರೆ ಪಕ್ಕ ಇವತ್ತು ಕಂಟ್ರೋಲ್ ತಪ್ಪು ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ ಎಂದು ತಲೆ ಆಡಿಸಿ ನಿಧಾನವಾಗಿ ಅವಳ ಹಿಂದೆಯೇ ಬಂದ ಏಜೆ ಅವಳ ನಡುವನ್ನ ಬಳಸಿ ಅಪ್ಪಿಕೊಂಡನು. ಬೆಚ್ಚಿದ ಮೀರಾ ಹಿಡಿದಿದ್ದ ಕೂದಲಿನಿಂದ ಕೈ ತೆಗೆಯಲು ಅವಳ ಉದ್ದವಾದ ಕೂದಲು ಅವನ ಮುಖವನ್ನು ಪೂರ್ತಿ ಮುಚ್ಚಿಕೊಂಡಿತು.
ಅವಳ ಕೂದಲಿನಿಂದ ಬರ್ತಾ ಇದ್ದ ಘಮ ಅವನ ಮೈಯೆಲ್ಲ ಬಿಸಿಯಾದಂಥ ಅನುಭವ. ನಿಧಾನವಾಗಿ ಅವನ ಮುಖದ ಮೇಲೆ ಹರಡಿದ್ದ ಕೂದಲನ್ನು ಹಿಂದೆ ಸರಿಸಿ ಅವಳ ನಡುವನ್ನು ಬಳಸಿ ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಳ್ಳಲು ಈಗಂತೂ ಮೀರಾ ಮೈಯಲ್ಲಿ ಅವನ ಅಂಗೈ ಸ್ಪರ್ಶಕ್ಕೆ ಮೈಯೆಲ್ಲ ಮಿಂಚಿನ ಸಂಚಾರ ಆಯಿತು. ಅವಳ ಕೂದಲನ್ನು ಮುಂದೆ ಸರಿಸಿದ. ಅವಳ ಕೊರಳಿಗೆ ಪುಟ್ಟ ಮುತ್ತಿಡಲು ಅವನ ಬಿಸಿ ಉಸಿರಿನ ಸ್ಪರ್ಶ ಇವಳ ಕೊರಳಲ್ಲಿ ಸೋಕಲು ಅವಳ ಅಂಗೈಯಲ್ಲಿ ಸೀರೆ ಸೆರಗು ಮುಷ್ಟಿಯನ್ನು ಗಟ್ಟಿ ಮಾಡಿ ಹಿಡಿಯಲು ಅವನ ತುಂಟಾಟಗಳಿಗೆ ಪೂರ್ತಿ ಸೋತು ಹಿಂತಿರುಗಿ ಅವನನ್ನು ಕೂಡ ಮೀರಾ ಅಪ್ಪಿಕೊಂಡಳು. ತಾನು ಕೂಡ ಅವಳ ಮೇಲಿನ ಹಿಡಿತ ಮತ್ತಷ್ಟು ಬಿಗಿ ಮಾಡಿದ್ದ ಏಜೆ ತನ್ನ ಮುಖವನ್ನು ನೋಡಲು ಕೂಡ ಹೆದರಿ ಕಣ್ಮುಚ್ಚಿದರೂ ಅವಳ ಅದರುತ್ತಿರುವ ತುಟಿಗಳು ಅವನನ್ನು ಮತ್ತಷ್ಟು ಆಕರ್ಷಿಸಲು ನಿಧಾನವಾಗಿ ಅವಳ ಮೇಲಿನ ಹಿಡಿತ ಸಡಿಲಿಸಿ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ತುಟಿಗಳನ್ನು ಆಕ್ರಮಿಸಲು ತಕ್ಷಣವೇ ಕಣ್ಣು ತೆರೆದ. ಕಣ್ಣು ತೆರೆದು ಅವನು ಎದೆಯ ಮೇಲೆ ಕೈಯಿಟ್ಟು ಅವನನ್ನು ಹಿಂದೆ ತಳ್ಳಲು ಪ್ರಯತ್ನಿಸಿದವಳಿಗೆ ಅವನ ಬಲದ ಮುಂದೆ ಇವಳ ಶಕ್ತಿ ಪ್ರಯೋಜನ ಬರಲಿಲ್ಲ. ಆದರೂ ಕೂಡ ಮತ್ತೊಮ್ಮೆ ಜೋರಾಗಿ ಅವನ ಎದೆಯ ಮೇಲೆ ಕೈಯಿಟ್ಟು ಹಿಂದೆ ತಳ್ಳಲು ಈ ಬಾರಿ ಹಿಂದೆ ಸರಿದ ಏಜೆ ಬೆಡ್ ಮೇಲೆ ಕುಳಿತನು. ತಕ್ಷಣವೇ ತನ್ನ ಬಾಯಿಯನ್ನ ಮುಚ್ಕೊಂಡು ಬಾತ್ರೂಮ್ ಒಳಗಡೆ ಓಡಿದಳು ಮೀರಾ. ಬಾಯಿಗೆ ಕೈ ಅಡ್ಡ ಹಿಡಿದು ಬಾತ್ರೂಮ್ಗೆ ಹೋದ ಮೀರಾನ ಮೊದಲ ಬಾರಿಗೆ ಅವಳ ಈ ರೀತಿ ವರ್ತನೆ ಅವನಿಗೆ ಮತ್ತಷ್ಟು ಗಾಬರಿಯಾಗುವಂತೆ ಮಾಡಿತು. ಬಾತ್ರೂಮ್ನಿಂದ ಅವಳು ತಿಂದಿದ್ದಿರುವುದನ್ನೆಲ್ಲ ಹೊರಗೆ ಹಾಕ್ತಾ ಇರೋದು ಕಂಡು ಗಾಬರಿಗೊಂಡ ಏಜೆ ಕ್ಷಣವೂ ಕೂಡ ತಡ ಮಾಡದೆ ಬಾತ್ರೂಮ್ ಒಳಗಡೆ ಓಡಿದನು. ಬಾತ್ರೂಮ್ ಒಳಗೆ ಓಡಿ ಬಂದವನಿಗೆ ತಿಂದಿದ್ದೆಲ್ಲ ಹೊರಗೆ ಹಾಕಿ ಸುಸ್ತಾಗಿ ಗೋಡೆಗೆ ಹೊರಗೆ ನಿಂತಿದ್ದ ಮೀರಾ ಬಳಿಗೆ ಬಂದ ಏಜೆ ಅವಳ ಭುಜವನ್ನು ಬಳಸಿ ಹಿಡಿದು, ಏನಾಯ್ತು ನಿಂಗೆ? ಹುಷಾರಿಲ್ಲ ಅಂದರೆ ಬಾಯಿ ಬಿಟ್ಟು ಹೇಳೋಕೆ ಏನಾಗಿದೆ ಎಂದು ಆತಂಕದಿಂದ ಅವಳ ಹಣೆ ಮುಟ್ತಾ ಇದ್ದವನ ಕಾಳಜಿ ಕಂಡು ಆ ಸುಸ್ತಿನಲ್ಲೂ ಕೂಡ ಅವಳ ಮುಖದಲ್ಲಿ ಮುಗುಳ್ನಗೆ ಕಿರುನಗೆ ಮೂಡಿತು. ತಕ್ಷಣವೇ ಅವನ ಎದೆಗೆ ಒರಗಿದ ಮೀರಾನ ತಾನು ಕೂಡ ಅವಳನ್ನು ಬಳಸಿ ಅವಳ ತಲೆ ಸವರಲು, ಬರೀ ಬಾಯಿ ಮಾತಿನಲ್ಲಿ ಮಾತ್ರ ಹೆದರಿಸೋದು ಇವರು, ನನಗೆ ಸ್ವಲ್ಪ ಏನಾದರೂ ಆದರೆ ಇವರು ಎಷ್ಟೊಂದು ತಲ್ಲಣಿಸ್ತಾರೆ ಎಂದು ಅವನ ಹೃದಯ ಬಡಿತವೇ ಹೇಳ್ತಾ ಇದೆ ಎಂದು ಅವನ ಎದೆಗೆ ಮುಖವಿಟ್ಟು, ಗಂಡ ನನಗೆ ಏನೂ ಆಗಿಲ್ಲ, ಅದು ಅದು ನೀವು ಸ್ಮೋಕ್ ಮಾಡಿ ಮುಂದೆ ಮಾತನಾಡಲು ಅವಳ ಗಂಟಲಿನಿಂದ ಒಂದು ಸ್ವರವೂ ಆಚೆ ಬರಲಿಲ್ಲ. ಸ್ಮೋಕ್ ಎಂದು ಸುಮ್ಮನಾದವಳನ್ನು ಕಂಡು ಅವಳು ಏನು ಹೇಳಲು ಹೊರಟಿದ್ಲು ಎಂದು ಅರ್ಥವಾಯಿತು ಏಜೆಗೆ. ಸಾರಿ, ಅದು ಬೇರೆ ಯಾವುದೇ ನನಗೆ ಕೆಟ್ಟ ಅಭ್ಯಾಸ ಇಲ್ಲ, ಅದು ಅಪ್ಪ ಹೋದಾಗ ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೆ, ಆ ನೋವು ಮರೆಯಲು ಈ ಅಭ್ಯಾಸ. ಮುಂಚೆ ತುಂಬ ಸೇದ್ತಾ ಇದ್ದೆ, ಆದರೆ ಈಗ ಮಲಗುವ ಮುನ್ನ ಬರೀ ಒಂದು ಅಷ್ಟೆ. ನನ್ನ ಈ ಕೆಟ್ಟ ಅಭ್ಯಾಸ ಮನೆಯಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ ಎಂದವನ ಮಾತಿಗೆ ಆಶ್ಚರ್ಯವಾಯಿತು ಮೀರಾಗೆ. ತಲೆ ಎತ್ತಿ ಅವನ ಮುಖವನ್ನು ನೋಡಲು, ನೋಡು ನಿನಗೆ ಇದೆಲ್ಲ ಇಷ್ಟ ಆಗೋಲ್ಲ ಅಂತ ಅದೆಲ್ಲ ಬಿಡಬೇಕು ಅಂತ ಹೇಳೋದು ಮಾಡೋದು, ಹಾಗೆ ನನ್ನ ಬದಲಾಯಿಸಬೇಕು ಅಂತ ನೀನು ಪ್ರಯತ್ನ ಮಾಡೋದಾಗಲಿ, ಇದೆಲ್ಲ ನನಗೆ ಸ್ವಲ್ಪ ಕೂಡ ಇಡಿಸೋದಿಲ್ಲ. ಇದು ನಿಮಗೆ ಚೆನ್ನಾಗಿ ಗೊತ್ತಿರಲಿ ಅಂತಾನೆ ಏಜೆ. ಈ ಕತೆ ಮುಂದುವರಿಯುವುದು. ದಯವಿಟ್ಟು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದೇ ರೀತಿಯ ಹೆಚ್ಚು ಕತೆಗಳನ್ನು ನಿಮ್ಮ ಮುಂದೆ ತರ್ತೀನಿ ನಿಮ್ಮ ಸಬ್ಸ್ಕ್ರೈಬ್ಗೋಸ್ಕರ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಮತ್ತೊಮ್ಮೆ ಹೇಳ್ತೀನಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ.